ಎಲ್ರಿಗೂ ನಮಸ್ಕಾರ. patil paakashaleಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಉತ್ತರ ಕರ್ನಾಟಕದ ಜುನಕಾ ಹೆಂಗೆ ಮಾಡೋದಂತ ಈ ವಿಡಿಯೋ ಮುಖಾಂತರ ನೋಡೋಣ ಅಂತ. ಮೊದಲಿಗೆ ಏನು ಮಾಡ್ರಿ, ಒಂದು ನಾಲ್ಕೈದು ಬೆಳ್ಳುಳ್ಳಿ ತೊಗೊಂಡು ಜಜ್ಕೂರಿ. ಈಗ ನಮ್ಗೆ ಜುನಕಾ ಮಾಡಲಿಕ್ಕೆ ಏನೇನು ಬೇಕಂತ ನೋಡೋಣ ಅಂತ. ಎಣ್ಣೆ ಬೇಕು, ಜಜ್ಜಿದ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು, ಎಳ್ಳು, ಜೀರಿಗೆ, ಖಾರ ಪುಡಿ, ಗರಂ ಮಸಾಲ ಮತ್ತು ಕಡಲೆಬೇಳೆ ಹಿಟ್ಟು ಬೇಕು. ಅದ್ರ ಮೇಲೆ ಹಾಕ್ಲಿಕ್ಕಂತ ಹಸಿ ಹುರಿದಿದ್ದ ಕೊಬ್ಬರಿ ಮತ್ತು ಕೊತ್ತಂಬರಿ. ಮೊದಲಿಗೆ ಕಡಾಯಿ ಅಥವಾ ಪ್ಯಾನ್ ತಗೋರಿ. ಅದ್ರಾಗ ಒಂದು 2-3 ಚಮಚ ಎಣ್ಣೆ ಹಾಕಿ ಗರಂ ಆದ ನಂತರ ಅದ್ರಾಗ ಸಾಸಿವೆ, ಜೀರಿಗೆ, ಕರಿಬೇವು, ಎಳ್ಳು ಇದನ್ನೆಲ್ಲ ಹಾಕಿ ಸ್ವಲ್ಪ ಹುರ್ಕೋರಿ. ಇದಾದ ನಂತರ ಅದ್ರಾಗ ಜಜ್ಜಿದ ಬೆಳ್ಳುಳ್ಳಿ ಹಾಕ್ರಿ. ಬೆಳ್ಳುಳ್ಳಿನ ಚೆನ್ನಾಗಿ ಎಣ್ಣೆಯಲ್ಲಿ ಹುರ್ಕೋರಿ. ಈಗ ಇದ್ರಾಗ ಗರಂ ಮಸಾಲ ಮತ್ತು ಖಾರ ಪುಡಿ ಹಾಕ್ರಿ. ಅದನ್ನ ಚೆನ್ನಾಗಿ ಅಲ್ಲಾಡಿಸಿದ ನಂತರ ಅದ್ರಾಗ ನೀರು ಹಾಕ್ರಿ. ನೀರು ಎಷ್ಟು ತಗೋದಂದ್ರೆ, ಎಷ್ಟು ಹಿಟ್ಟು ತಗೊಂಡಿದ್ರೆ ಅದರ ಅರ್ಧ ನೀರು ತಗೋಬೇಕು. ಬೇಕಾದ್ರೆ ನೀವು ಇದ್ರಾಗ ಹಾಲು ಕೂಡ ಹಾಕ್ಬೋದು. ರುಚಿಗೆ ತಕ್ಕಂತೆ ಉಪ್ಪು ಹಾಕ್ರಿ. ಉದುರು ಜುನ್ಕದ ಒಂದು ವಿಶೇಷ ಏನಂದ್ರೆ, ನೀವು ಎಲ್ಲಿಯೂ ಪ್ರವಾಸಕ್ಕಂತ ಇದನ್ನ ತಗೊಂಡು ಹೋದ್ರಿ ಅಂದ್ರೆ ಜಲ್ದಿ ಖರಾಬ್ ಆಗಂಗಿಲ್ಲ.
ನೀರು ಒಂದು ಕುದಿ ಬಂದ ನಂತರ ಅದ್ರಾಗ ಹಿಟ್ಟು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡ್ಬೇಕ್ರಿ. ಹಿಟ್ಟು ಒಂದೇ ಸಲ ಹಾಕ್ಬಾರ್ದ್ರಿ. ಒಂದೇ ಸಲ ಹಾಕ್ತಂದ್ರೆ ಗಂಟು ಗಂಟು ಆಗಿಬಿಡ್ತೈತ್ರಿ. ಚೆನ್ನಾಗಿ ಅದನ್ನ ಅಲ್ಲಾಡ್ಸ್ಕೋರಿ. ಅಲ್ಲಾಡ್ಸಿದ ನಂತರ ಮಿಕ್ಕಿದ ಹಿಟ್ಟು ಅದ್ರಾಗ ಹಾಕಿಬಿಡ್ರಿ. ವಿಡಿಯೋದಾಗ ಮೊದಲು ಹೇಳ್ದಂಗೆ ಎಷ್ಟು ಹಿಟ್ಟು ತಗೋತಿರಲ್ಲ ಅದಕ್ಕಿಂತ ಅರ್ಧ ನೀರು ತಗೋಬೇಕ್ರಿ. ಇದನ್ನೆಲ್ಲ ಚೆನ್ನಾಗಿ ಅಲ್ಲಾಡ್ಸಿದ ನಂತರ ಅದ್ರಾಗ ಒಂದು 3 ಚಮಚ ಎಣ್ಣೆ ಹಾಕ್ರಿ. 2ರಿಂದ 3 ಚಮಚ ಹಾಕ್ರಿ ನಡಿತೈತ್ರಿ. ಎಣ್ಣೆ ಹಾಕಿದ ನಂತರ ಅದನ್ನೆಲ್ಲ ಚಲೋದಂಗೆ ಗಂಟು ಗಂಟು ಆಗಿದ್ದನ್ನೆಲ್ಲ ಒಡ್ಕೋರಿ. ಎಣ್ಣೆ ಹಾಕಿ ಬೇಯಿಸಿದ ನಂತರ ಇದ್ರ ಮ್ಯಾಗ ಮುಚ್ಚಳ ಇಡ್ರಿ. ಗ್ಯಾಸ್ನ ಸ್ಲೋ ಮಾಡಿ ಒಂದು 3-4 ನಿಮಿಷ ಬೇಯಿಸ್ಕೋರಿ. ಅದಾದ ನಂತರ ಮುಚ್ಚಳ ತೆಗೆದ ಸ್ವಲ್ಪ ಅಲ್ಲಾಡಿಸ್ಕೋರಿ. ಲಾಸ್ಟ್ಗೆ ಇದ್ರ ಮ್ಯಾಗ ಕತ್ತರಿಸಿದ ಕೊತ್ತಂಬರಿ ಹಾಕ್ರಿ. ನೋಡ್ರಿ, ಈಗ ಉತ್ತರ ಕರ್ನಾಟಕದ ಸ್ಪೆಷಲ್ ಉದರ ಜುನಕಾ ರೆಡಿ ಆಗೈತ್ರಿ. ಅದ್ರ ಮ್ಯಾಗ ಸ್ವಲ್ಪ ಹೆರ್ದಿದ್ದ ಕೊಬ್ಬರಿ ಹಾಕ್ರಿ. ಇದೇ ರೀತಿ ಹೊಸ ಹೊಸ ಉತ್ತರ ಕರ್ನಾಟಕದ ರೆಸಿಪಿಗಾಗಿ patil paakashale ಕುಕ್ಕಿಂಗ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿರಿ.